ಹಲೋ ಫ್ಯಾಮ್, ನಮಸ್ಕಾರ. ಇವತ್ತೊಂದು ಹೊಸ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಏನಂತ ಹೇಳಿದ್ರೆ ಸಿರ್ಸಿ ಅವರಿಗೆ ಇದೊಂದು ಪ್ರಸಿದ್ಧ ತಾಣ. ಹಾಗೆ ನಮ್ಮ ಮಲೆನಾಡು ಅಂತ ಹೇಳಿದಾಗ ಇರುವಂತಹ ಒಂದು ಅದ್ಭುತವಾದ ದೇವಸ್ಥಾನ, ಅದರೊಳಗೂ ತುಂಬ ಹಿಸ್ಟಾರಿಕಲ್ ಇರುವಂತಹ ಈ ದೇವಸ್ಥಾನ ನಮ್ಮ ಶಿರ್ಸಿಯಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿರುವಂತಹದ್ದು, ಅದೇ ಮಂಜುಗುಣಿಯ ದೇವಸ್ಥಾನ. ಸೊ ಇಲ್ಲಿನ ಇತಿಹಾಸ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೇನೆ. ಜೊತೆ ಒಂದು ಸಣ್ಣ ರಥ, ಹಾಗೆ ಅಲ್ಲಿ ನೀವು ಹಿಂದೆಗಡೆ ನೋಡುವಂತಹದ್ದು ದೊಡ್ಡ ರಥ. ಸೊ ಬನ್ನಿ ಫ್ರೆಂಡ್ಸ್, ತೋರಿಸ್ತೇನೆ. ಈ ಸಣ್ಣ ರಥನ ಪ್ರತಿ ಅಮಾವಾಸ್ಯೆ ಹಾಗೆ ಹುಣ್ಣಿಮೆಗೆ ಇಲ್ಲಿ ಏನು ರಥೋತ್ಸವ ಮಾಡ್ತಾರೆ. ಸೊ ಅಲ್ಲಿ ತನಕ ಏನಿಲ್ಲಿ ತೀರ್ಥ ಸ್ನಾನ ಇದೆ ಅಲ್ವಾ, ಕೆರೆ ಇದೆ ಅಲ್ಲ, ಅಲ್ಲಿ ತನಕ ತೊಗೊಂಡು ಹೋಗಿ ರಥನ ಪೂಜೆ ಮಾಡ್ಕೊಂಡು ಬರ್ತಾರಂತೆ. ಇನ್ನು ದೊಡ್ಡ ರಥ ಪ್ರತಿ ವರ್ಷ ಒಮ್ಮೆ ಮಾತ್ರ ಎಲ್ಲರೂ ಬಂದು ಎಳೀತಾರೆ. ಇವನ್ ನಾವು ಇದ್ರ ಮೇಲೆ ಹತ್ತೋಗಿ ವೆಂಕಟರಮಣ ಸ್ವಾಮಿಯ ದರ್ಶನ ಕೂಡ ಮಾಡ್ಬೋದು. ಸೊ ಅದೇ ಈ ದೊಡ್ಡ ರಥ. ಇವಾಗೆಲ್ಲ ಬಿಚ್ಚಿಟ್ಟಿರ್ತಾರೆ, ಬಟ್ ನಾವು ಹೋಗ್ತೀವಲ್ಲ ಪ್ರತಿ ವರ್ಷ ಪೂಜೆ ಇದ್ದಾಗ ಅಲ್ಲಿ ದೊಡ್ಡ ರಥ ಪೂಜೆ ಆಗತ್ತೆ, ದೇವರನ್ನ ಅಲ್ಲೇ ಕೂರಿಸಿರ್ತಾರೆ. ಇನ್ನು ಬನ್ನಿ ಒಳಗಡೆ ಹೋಗೋಣ. ಸೊ ತುಂಬ ಹಿಸ್ಟೋರಿಕಲ್ಲು, ಜೊತೆಗೆ ಒಂದು ಅದ್ಭುತವಾದ ಸ್ಥಳ. ಹಾಗೆ ಸಿರ್ಸಿಗೆ ಏನಾದ್ರು ನೀವು ಬರ್ತಾ ಇದ್ದೀರಾ, ಮಲೆನಾಡನ್ನ ನೋಡೋಕೆ ಬರ್ತಾ ಇದ್ದೀರಾ ಅಂದರೆ ಮಂಜುಗುಣಿಗೆ ಬರೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇದನ್ನು ಸಣ್ಣ ತಿರುಪತಿ ಅಂತ ಕೂಡ ಕರೀತಾರೆ ಈ ದೇವಸ್ಥಾನಕ್ಕೆ. ನೋಡ್ತಾ ಇದ್ದೀರಾ, ಶ್ರೀ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ, ಶ್ರೀ ಕ್ಷೇತ್ರ ಮಂಜುಗುಣಿ, ಶಿರಸಿ, ಉತ್ತರ ಕನ್ನಡ. ಶ್ರೀ ದೇವರ ಪೂರ್ಣ ಅನುಗ್ರಹ ಸಂಪತ್ತು ಭಕ್ತಾದಿಗಳಿಗೆ ಲಭಿಸಲಿ. ವೆಂಕಟೇಶಾಯ ನಮಃ. ಸೊ ಬನ್ನಿ ಹೋಗೋಣ. ಏನಂತ ಹೇಳಿದ್ರೆ ಬರೀ ಮಾರ್ಚ್ ಏಪ್ರಿಲಲ್ಲಿ ಮಾತ್ರ ನಡೆಯೋದಾ ಅಂತ ಅಂದ್ಕೊಂಡಿರ್ಬೋದು. ಇಲ್ಲ, ಇವನ್ ತೆಪ್ಪೋತ್ಸವ ಆಗತ್ತೆ, ಅದು ಜಾನ್ವರಿಲಿ ಆಗತ್ತೆ. ಸೊ ಒಂದೆರಡು ಹಿಂದೆ ಮುಂದೆ ಆಗ್ಬೋದು, ಋತು ಎಲ್ಲ ನೋಡ್ಕೊಂಡು ಅವ್ರು ಮಾಡುವಂಥದ್ದು. ಹಾಗಾಗಿ ಮತ್ತು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಕೂಡ ನಡೆಯುತ್ತೆ. ಸೊ ಅದು ಆಲ್ರೆಡಿ ಮುಗ್ದೋಗಿದೆ, ಹೋದ ವೀಕೇನೋ ಮುಗ್ದೋಯ್ತಂತೆ. ಸೊ ಅದನ್ನು ನಾನು ಮಿಸ್ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇದ್ದೀರಾ, ಆಲ್ರೆಡಿ ಸುಮಾರು ಫಂಕ್ಷನ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಆಮೇಲೆ ಕೇಳಿದೆ ಹೋಗಿ, ರಥನ ತಂದಿಟ್ಟಿದ್ದೀರಲ್ಲ, ಏನಾದರೂ ರಥೋತ್ಸವ ಇದೆಯಾ ಅಂತ ಹೇಳಿ. ಅವಾಗಂದರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಪ್ರತಿ ಮಂತು ಕೂಡ 2 ಸಲ ರಥನ ಪೂಜೆ ಮಾಡ್ತಾರಂತೆ. ಬನ್ನಿ ಈಗ ಒಳಗಡೆ ಹೋಗೋಣ, ತೋರಿಸ್ತೀನಿ. ಹಾಗೆ ಒಳಗಡೆ ವಿಡಿಯೋ ಮಾಡೋಕ್ಬೋದೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ದೇವಸ್ಥಾನ ಕೂಡ ಕ್ಲೋಸ್ ಆಗಿದೆ. ನಾವು ಊಟ ಕೂಡ ಮಾಡಾಯಿತು. ಇನ್ನು 4 ಗಂಟೆಗೆ ಓಪನ್ ಆಗುವಂಥದ್ದು ದೇವಸ್ಥಾನ. ಒಳಗಡೆ ಮಾಡ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ದೇವಸ್ಥಾನನ ತೋರಿಸ್ತೀನಿ, ಬನ್ನಿ ಹೋಗೋಣ.
ಇನ್ನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಹಾಗೆ ದೇವಸ್ಥಾನದ ಇತಿಹಾಸ, ಪೂಜಾ ಕಾರ್ಯಕ್ರಮ ಪ್ರತಿಯೊಂದ್ರ ಬಗ್ಗೆನೂ ಹಾಕಿದ್ದೀನಿ. ಮಿಸ್ ಮಾಡದೆ ಆ ವಿಡಿಯೋನು ನೋಡ್ಕೊಂಡು ಬನ್ನಿ. ಯಾಕಂತ ಹೇಳಿದ್ರೆ ಅದರೊಳಗೆ ಇನ್ ಡೀಟೇಲ್ ಆಗಿದೆ. ಇದರೊಳಗೆ ನಾನು ಜಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡಿರುವಂತಹದ್ದು. ಹಾಗೆ ಇಲ್ಲಿರುವಂತಹ ಕಲಾಕೃತಿ ಆಗಿರ್ಬೋದು, ಯಾಕೆ ಅದರ ಇತಿಹಾಸ ಏನು ಪ್ರತಿಯೊಂದು ಇದೆ. ಹಾಗೆ ಮಿನಿ ಮಂಜುಗುಣಿ ಅಂತ ಯಾಕೆ ಕರೀತಾರೆ ಅಂತ ಕೂಡ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇಲ್ಲೊಂದಿಷ್ಟು ಬಳಗ ಸಿಕ್ತು, ಅದಂತೂ ಸಖತ್ ಖುಷಿ ಆಯಿತು ನೋಡಿ.
ಇನ್ನು ಇಲ್ಲಿ ಬಂದವ್ರ ಹತ್ರ ಎಲ್ಲ ಮಾತಾಡಿ ಸಖತ್ ಖುಷಿ ಆಯಿತು. ನೀವು ಫೋಟೋಸ್ ನೋಡಿದ್ರಲ್ಲ. ಸೊ ಹುಬ್ಳಿಗೆ ಹೋದಾಗ ಅವರ ಒಂದು ಫ್ರೆಂಡ್ಶಿಪ್ಪಿನ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ, ಹೇಗೆಲ್ಲ ಆಯಿತು ಅಂತ ನೀವೇ ನೋಡಿ.
ಸೊ ಈ ವಿಡಿಯೋದಲ್ಲಿ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಫ್ರೆಂಡ್ಶಿಪ್ ಇಷ್ಟು 63 ಇಯರ್ಸ್ ಆಯ್ತಂತ ಅವ್ರ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ. ಸೊ ಅದ್ರದ್ದೆಲ್ಲ ವಿಡಿಯೋ ಮಾಡಾಕ್ತೀನಿ. ಜೊತೆಗೆ ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದು ಸುತ್ತಲೂ ಅದೇ ಹೇಳಿದ್ರಲ್ಲ ವಾಡಿಕೆ ಜನ ಮಾಡ್ಕೊಬಂದಿರೋದು. ಇಲ್ಲಿ ನೋಡಿ ಕಾಯಿನ್ ಎಲ್ಲ ಇಟ್ಟಿದ್ರು. ಸೊ ಅವಾಗಲೇ ಭಟ್ರ ಹತ್ರ ಕೇಳಿದ್ನಲ್ಲ, ಈ ಥರ ಜನರು ಒಂದು ನಂಬಿಕೆ ಅಂತ ಹೇಳ್ಕೊಂಡು. ಸೊ ಇಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಇಲ್ಲಿ ಕಾಯಿನ್ ಎಲ್ಲ ಇಟ್ಟಿದ್ರಲ್ಲ ಹಂಗೆ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ. ನಿಲ್ಲಿಲ್ಲ ಅಂದರೆ ಅದನ್ನೇ ಕಾಯಿನ್ನ ತೊಗೊಬಂದು, ಅಂದರೆ ಬಿದ್ದಿರೋ ಕಾಯಿನ್ನ ತೊಗೊಬಂದು ಈ ಒಂದು ಕೊಳದೊಳಗೆ ಹಾಕ್ತಾರಂತೆ. ಇಲ್ಲಿ ನೋಡ್ತಾ ಇರುವಂಥದ್ದು ಇದ್ರೊಳಗೆ ಏನು ಇಡ್ಲಿಕ್ಕೆ ಆಗದೆ ಹಾಕಿರುವಂಥ ಕೊಳ. ಜೊತೆಗೆ ಅಲ್ಲಿ ನೋಡ್ತಾ ಇದ್ರ ಕಪ್ಪೆ ಎಲ್ಲ ಸುಮಾರಿದ್ದಾವೆ. ಸೊ ಇದಿಷ್ಟು ಕಾಯಿನ ಹಾಕಿರೋದು ಭಕ್ತಾದಿಗಳು. ಸೊ ಯಾರಿಗಲ್ಲಿ ಕಾಯಿನ್ ನಿಲ್ಲಿರಲ್ಲ ಅಂಥ ಭಕ್ತಾದಿಗಳು ಹಾಕಿರೋದು. ಹಾಗೆ ದಿನ ಅನ್ನದಾಸೋಹ ಆಗತ್ತಲ್ವ, ಸೊ ಇದೇ ಕೊಠಡಿಯಲ್ಲಿ ಅನ್ನದಾಸೋಹ ಆಗುವಂಥದ್ದು. ಇವತ್ತು ನಾವು ಊಟ ಕೂಡ ಮಾಡಿದ್ದು ಇಲ್ಲೇ. ಇಲ್ಲಿ ನೀವು ಬಂದು ನಿಂತರೆ ನಿರಂತರ ದಿನ 2 ಗಂಟೆವರೆಗೂ ಊಟ ಇರುತ್ತೆ, 1 ಗಂಟೆ 12:30ರಿಂದ ಸ್ಟಾರ್ಟ್ ಆಗಿ. ಸೊ ಹೀಗೆ ಒಂದು ಒಳ್ಳೆ ವೈಬ್ ಕೊಡುತ್ತೆ ಫ್ರೆಂಡ್ಸ್. ನಿಜ ಅಂದರೆ ನೀವೇನಾದರೂ ಬರ್ತಾ ಇದ್ರಂದರೆ ಮಿಸ್ ಮಾಡದೆ ನಮ್ಮ ಮಂಜಗುಣಿ ದೇವಸ್ಥಾನಕ್ಕೆ ಬರೋದನ್ನು ಮರಿಬೇಡಿ. ಹಾಗೆ ನಿಮ್ಗೇನಾದರೂ ಆಸೆ ಆಕಾಂಕ್ಷೆ ಇದ್ದರೆ ಬಂದು ದೇವ್ರ ಹತ್ರ ಕೇಳ್ಕೊಳ್ಳಿ. ಸೊ ದೇವರು ಈಡೇರಿಸ್ತಾರೆ ಅಂತ ಹೇಳ್ತಾ ಸ್ವಾಮಿ ನೀವು ನೋಡುವಂಥದ್ದು. ಹಾಗೆ ಗಣಪತಿ ಸ್ವಾಮಿ ಹಾಗೂ ಚಿದಂಬರ ದೇವಸ್ಥಾನ. ಸೊ ಇಲ್ಲಿಂದನೇ ಎಲ್ಲ ಸ್ಟಾರ್ಟ್ ಆಗೋದು, ರಾಮಾಯಣ ಕತೆ ಫುಲ್ಲು ಇಲ್ಲಿರುವಂಥದ್ದು. ಜೊತೆಗೆ ನಾ ಹೇಳಿದಿದೆ ತಿರುಪತಿ ವೈಬ್ ಕೊಡತ್ತಿದ್ದು ಒಂಥರ ಹಿಂಗೆ ನೋಡಿದಾಗ ಉಂಟಲ್ಲ. ನಾ ಅದಕ್ಕೆ ಕೇಳಿದ್ದೆ ಭಟ್ರಿಗೆ, ಅಂದರೆ ಇದು ತಿರುಪತಿ ವೈಬ್ ಥರ ಕಾಣಿಸುತ್ತಲ್ಲ ಅಂತ ಹೇಳಿ. ಸೊ ಇಲ್ಲಿ ನೀವು ನೋಡ್ತಾರಂತು ಇದೊಂದು ಕೋಳಿ ಚಿತ್ರ. ಹಾಗೆ ಇಲ್ಲೆಲ್ಲ ಆನೆ, ಇನ್ನೂ ಹಲವಾರು ಚಿತ್ರಗಳು ಕೂಡಿರುವಂಥದ್ದು. ಇಲ್ಲೇ ವಿಶ್ವಸೇನ ಇರೋದು, ವಿಶ್ವಕ್ಸೇನ ವಿಷ್ಣುವಿನ ಸೇನೆಯ ಅಧ್ಯಕ್ಷರು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ವಿಶ್ವಕ್ಸೇನ. ಕಾರ್ತಿಕ ಮಾಸ ಆಲ್ರೆಡಿ ಹೇಳಿರೋ ಹಾಗೆ. ಸೊ ಎಲ್ಲರೂ ದೀಪ ಹಚ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಅಲ್ಲೆಲ್ಲ ಇನ್ನೂ ಹಚ್ತಾನೆ ಇದ್ದಾರೆ ಎಣ್ಣೆ ತೊಗೊಬಂದು. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಕಾರ್ತಿಕ ಮಾಸದ ದೀಪ. ಸೊ ಆಲ್ರೆಡಿ ಎಲ್ಲ ಆರೋಗ್ಬಿಟ್ಟಿದೆ, ಅವಾಗಲೇ ನೋಡಬೇಕಿತ್ತು, ಫುಲ್ ಇನ್ನೂ ಇತ್ತು, ಫುಲ್ ಎಣ್ಣೆ ಎಲ್ಲ ಹಾಕ್ಬೋದಿತ್ತು. ಇನ್ನೂ ನೋಡ್ತಾ ಇದ್ದಿದ್ದು ನೀವು ದೇವಸ್ಥಾನನ. ಸೊ ಗರುಡಗಂಬನ ನೀವು ನೋಡಿರಲಾಗಿತ್ತು. ಸೊ ಅದೇ ನೋಡಿ ಗರುಡಗಂಬ. ಸೊ ಇದು ದೊಡ್ಡ ಗರುಡಗಂಬ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಸಖತ್ ಎತ್ತರ, ಇಷ್ಟು ಚಂದ ಇದೆ ಅಂದರೆ ನೀವು ನೋಡ್ಬೋದು, ಇಷ್ಟು ಎತ್ತರದಲ್ಲಿ ನೀವು ಕಾಣಿಸುವಂಥದ್ದು. ಹಾಗೆ ಇಲ್ಲಿ ಕೂಡ ನೀವು ದರ್ಶನ ತಗೋಬೋದು. ಹಾಗೆ ಈ ದೀಪಕ್ಕೆಲ್ಲ ದೀಪ ಹಚ್ತಾರೆ, ಲೈಟಿಂಗಿನ ದೀಪ ಎಷ್ಟು ಚೆಂದ ಕಾಣ್ತದೆ ಅಂದರೆ, ಹೋದ ವರ್ಷ ಮಾಡಿರೋ ವಿಡಿಯೋ ಇದೆ, ಆ ಕ್ಲಿಪ್ನ ಕೂಡ ಹಾಕಿಡ್ತೀನಿ. ಹಾಗೆ ಇನ್ನು ಇಲ್ಲಿ ಬಂದರೆ ಅವಾಗಲೇ ಭೂತೇಶ್ವರ ದೇವಸ್ಥಾನ ಅಂತ ಹೇಳಿದ್ರಲ್ಲ, ಇದೆ ನೋಡಿ ಭೂತಪ್ಪನ ಕಟ್ಟೆ. ಸೊ ಇಲ್ಲಿ ಬಂದು ಕಾಯಿ ಹಾಕುವಂಥದ್ದು. ಎಷ್ಟು ನಂಬಿಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಆಯಿತು ಅಂತ ಹೇಳಿ. ಇಷ್ಟೊತ್ತು ಗಂಟ ನೀವಿದ್ದಿದ್ದು ನನ್ನ ಜೊತೆಗೆ ಮಂಜುಗುಣಿಯ ದೇವಸ್ಥಾನಕ್ಕೆ. ನೀವು ಕೂಡ ಮಿಸ್ ಮಾಡದೆ ಸಿರ್ಸಿಗೆ ಬಂದಾಗ ಮಂಜಗುಣಿ ದೇವಸ್ಥಾನಕ್ಕೆ ಬನ್ನಿ ಹಾಗೂ ದೇವರ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ keep on watching Malenadu Vlogger YouTube channel and take care. Tata, bye. ದೇವಸ್ಥಾನ ನೋಡ್ಕೊಂಬಂದ್ರಿ. ಇವಾಗ ನಾವು ಬರ್ತಾ ಇದ್ದೀವಿ ಮಾರುತಿ ದೇವಸ್ಥಾನಕ್ಕೆ ಹಾಗೂ ಇಲ್ಲಿರುವಂತಹ ಕಲ್ಯಾಣಿ. ಬನ್ನಿ ಹೋಗೋಣ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದೇ ದಾಸ ಮಾರುತಿಯ ದೇವಸ್ಥಾನ. ನೀವೇನು ನೋಡಿದ್ರೆ ದೇವಸ್ಥಾನನ, ಅದು ಪೂರ್ವ ಮುಖದಲ್ಲಿರುವಂಥದ್ದು. ಇನ್ನು ಇದು ಬಂದು ಪಶ್ಚಿಮ ಮುಖದಲ್ಲಿರುವಂಥದ್ದು ನೋಡ್ತಾ ಇದ್ದೀರಾ. ಇದು ಕೂಡ ಹಳೆಯ ಪೌರಾಣಿಕ ದೇವಸ್ಥಾನನ ಅನ್ಸುತ್ತೆ. ಇರುವಂತಹ ಕಲ್ಲೇ ಹೇಳ್ತಾ ಇದೆ. ಜೊತೆಗೆ ಇನ್ನು ದೇವಸ್ಥಾನ ಓಪನ್ ಆಗಿಲ್ಲ. ಓಂ ಶ್ರೀ ಮಾರುತಿಯೇ ನಮಃ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಇನ್ನು ಇಲ್ಲಿ ನೀವು ನೋಡ್ತಾ ಇರೋದು ಶನೈಶ್ಚರ ಸ್ವಾಮಿಯ ದೇವರನ್ನ. ಓಂ ಶಂ ಶನೈಶ್ಚರಾಯ ನಮಃ. ಇನ್ನು ಬನ್ನಿ. ಸೊ ಇಲ್ಲಿನ ಆಲ್ರೆಡಿ ಭಟ್ರು ಹೇಳಿರೋ ಹಾಗೆ ಇರುವಂತಹ ತೀರ್ಥಸ್ನಾನಕ್ಕೆ ಅಷ್ಟೇ ವ್ಯಾಲ್ಯೂ ಇದೆ. ಲೈಕ್ ಒಂದು ಪುಣ್ಯ ಸ್ಥಾನ ಅಂತಲೇ ಹೇಳ್ಬೋದು. ಚರ್ಮ ರೋಗಕ್ಕಾಗಿರ್ಬೋದು, ಹಾಗೆ ಎಷ್ಟೋ ಇದಕ್ಕೆ ಇದು ಮದ್ದು ಅಂತಲೇ ಹೇಳ್ಬೋದು. ಬನ್ನಿ ಹೋಗೋಣ. ಈ ಕಲ್ಯಾಣಲ್ಲಿ ಯಾವತ್ತೂ ನೀರು ಕಮ್ಮಿ ಆಗಲ್ಲ. ಆಲ್ರೆಡಿ ಹೇಳಿರೋ ಹಂಗೆ ಬಿಲ್ಲು ಸಿಕ್ಕಿರುವಂತಹ ಜಾಗ ಇದು ಅಂತ ಹೇಳಿದರು ಭಟ್ರು. ಸೊ ಬನ್ನಿ, ಅಲ್ಲಿ ಹೋಗಿ ನೀರು ಪ್ರೋಕ್ಷಣೆ ಮಾಡ್ಕೊಂಬರೋಣ ತೀರ್ಥನ. ನೀವೇನು ತೆಪ್ಪೋತ್ಸವ ಅಂತ ನೋಡ್ತಿರಲ್ಲ, ಅದು ಇಲ್ಲೇ ಹೋಗಿ ರೌಂಡ್ ಹಾಕ್ಕೊಂಡು ಬರುವಂಥದ್ದು. ಸೊ ಇಲ್ಲೇ ಬರುವಂಥದ್ದು. ಅದರೊಳಗೂ ತೆಪ್ಪೋತ್ಸವದಲ್ಲಿ ನೋಡಬೇಕಾದ್ರೆ ಇನ್ನೂ ಅದ್ಭುತವಾಗಿ ಕಾಣುತ್ತೆ. ಅವಾಗಂತೂ ಫುಲ್ ಲೈಟಿಂಗ್ಸಲ್ಲಿ ತುಂಬ ಚೆಂದ ಕಾಣುತ್ತೆ. ಓಂ ಶ್ರೀ ವೆಂಕಟೇಶಾಯ ನಮಃ, ಓಂ ಶ್ರೀ ವೆಂಕಟೇಶಾಯ ನಮಃ, ಓಂ ಶ್ರೀ ವೆಂಕಟೇಶಾಯ ನಮಃ. ಸೊ ನೀವು ನೋಡ್ಕೊ ಬಂದ್ಬಿಡಿ. ಸುತ್ತಲೂ ಹಸಿರು ನೋಡ್ತಾ ಇದ್ದೀರಾ, ಸುತ್ತಲೂ ಹಸಿರಿರುವಂತಹದ್ದು. ಮಧ್ಯದಲ್ಲಿ ಅಲ್ಲಿ ನೀವು ನೋಡ್ತಾ ಇರುವಂಥದ್ದು ಒಂದು ಸಣ್ಣ ದೇವಸ್ಥಾನ. ಪ್ರತಿ ಸಲ ಇಲ್ಲಿ ನಡೆಯುವಂತಹ ದೇವಸ್ಥಾನ ಪೂಜೆಗೆ, ರಥೋತ್ಸವಕ್ಕೆ ಒಂದು ರೌಂಡ್ ಹೋಗಿ ಬರುವಂಥದ್ದು ಇಲ್ಲಿಂದನೇ ಪ್ರಾರಂಭವಾಗುವಂಥದ್ದು. ಅವತ್ತಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇನ್ನು ಆ ಕಡೆಯಿಂದ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳಿ. ಸೊ ಬನ್ನಿ ಹೋಗೋಣ. ಟೋಟಲ್ ಇಲ್ಲಿ ಪೂರ್ತಿ ಕಾಣಿಸ್ತಿರುವಂಥದ್ದು. ಟೋಟಲ್ ಇಲ್ಲಿ ಫುಲ್ ನೋಡಿದಾಗ ಕಲ್ಯಾಣಿ ಹೇಗೆ ಕಾಣುತ್ತೆ. ಸುತ್ತಲೂ ನೀವು ನೋಡ್ತಾ ಇದ್ರಲ್ಲ, ಹಸಿರು ಮರ ಗಿಡ ಇರುವಂತಹ ಪ್ರದೇಶ, ಜೊತೆಗೆ ಮಧ್ಯದಲ್ಲಿರುವಂತಹ ಸುತ್ತಲೂ ಹಸಿರು. ಇನ್ನು ಕೇಳ್ಕೊಳ್ಳೋದೇನೆಂದರೆ, ಸುಮಾರು ಜನ ಫೋಟೋ ಶೂಟಿಗೆ ಅಂತ ಬರ್ತಾರೆ. ಎಲ್ಲರಿಗೂ ಹೇಳೋದು ಒಂದೇ, ಈ ಪ್ರವಾಸಿ ತಾಣ, ಈ ಒಂದು ಕಲ್ಯಾಣ ಕ್ಷೇತ್ರನ ಹೀಗೆ ಬಿಟ್ಟಿಡಿ, ಕವರ್ನ ರ್ಯಾಪರ್ನೆಲ್ಲ ಬಿಸಾಡಬೇಡಿ. ಸೊ ಹಾಗೆ ನಮ್ಮ ಹಸಿರು, ನಮ್ಮ ಕಾನನ ಹೀಗೆ ಉಳಿಲಿಕ್ಕೆ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.